ನನ್ನ ಮದುವೆ.
ಕಾಫಿ ಪುಡಿ, ಕಾಫಿ ಪುಡಿ, ಟೀ ಪುಡಿ, ಟೀ ಪುಡಿ. ಬನ್ರಿ ರೇ, ಮನಸ್ಸಿಗೆ ಒಳ್ಳೆ ಕಾಫಿ ಪುಡಿ, ದೇಹಕ್ಕೆ ತಂಪು, ಮನಸ್ಸಿಗೆ ಉಲ್ಲಾಸ.
ಹೆಂಗಣ್ಣ ಕೆಜಿ ಟೀ ಪುಡಿ?
ಓಹೋ, ಡಾಕ್ಟ್ರು ಮನ್ಮತ ಇದ್ಯಾಕ್ಲಾ ಒಳ್ಳೆ ಗಂಡ್ಸಾತ್ ಮುಂಡೆ ತರ ಹಿಂಗೆ ಹಿಂಗೆ ಬತ್ತಾದಿಯಲ್ಲ?
ಅಣ್ಣ, ಏನ್ ಹೇಳಿ ನನ್ನ ಕತೆನ?
ಹಾ.
ಮೇಗ್ಲು ಮನೆ ಮಲ್ಲಮ್ಮನ್ಗ ಡಿಸೆಂಟ್ರಿ ಆಗಿತ್ತು, ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟೆ ಅಣ್ಣ. ಅಷ್ಟಕ್ಕೆ ಸತ್ತೋದ್ಲು. ಅಲ್ಲಿದ್ದು ಜನಗಳೆಲ್ಲ ಸೇರ್ಕೊಂಡು ಎದ್ವಾ ತದ್ವಾ ಹೊಡಿಬಾರ್ದು ಜಾಕೆಲ್ಲ ಹೊಡೆದ್ಬಿಟ್ರಣ್ಣ.
ಹಾ. ಲೋ, ಕಮ್ಮಂಗಿ ಡಾಕ್ಟ್ರ ಬೈಲೆ, ಈಗ್ಲೂ ಆಗ್ಲೂ ಸಾಯಂಗಿದ್ಲು, ಅವಳಿಗೆ ಯಾಕ್ಲ ಮಾಡಕ್ ಹೋಗಿದೆ?
ನೋಡ. ಏನಣ್ಣ?
ಇಂಜೆಕ್ಷನ್ ಹಾಕಲ್ಲ.
ಅಣ್ಣ, ಅವಳು ಸಾಯ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನೇನೋ ಮಾಡಕ್ಕೋದೆ, ಅದೇನೋ ಆಗೋಯ್ತು ನೋಡು ಅಣ್ಣ.
ಹಾ.
ಅದಿರ್ಲಿ, ಆ ಹುಡುಗಿ ಸಿಕ್ಕಿದ್ಲಾ?
ಯಾವ ಹುಡ್ಗಿಲ?
ಅದೇ ಮೊಟ್ಟೆ ಮಾರೋ ರತ್ನ.
ಸಿಕ್ಕಿದ್ಲು. ಅವಳ ಹತ್ರ ನಿನ್ಗೇನ್ ಕೆಲ್ಸ?
ಅಣ್ಣ, ಅವಳಿಗೂ ನಿನ್ನೆ ಮಾಡಿ ಕಳಿಸ್ದೆ.
ಎಲ್ಲ ಮಾಡ್ದ?
ಅದೇ ಇಂಜೆಕ್ಷನ್ ಮಾಡಿ ಜೊತೆ 3 ಗುಳಿಗೆನೂ ಕೊಟ್ಟಿದ್ದೆ, ದುಡ್ಡನ್ನೇ ಕೊಡಬಾರ್ದೆ.
ನನ್ ಮಗ ಇಂಜೆಕ್ಷನ್ ಗುಳಿಗೆ ಅನ್ಕಂದೇಳಿ ನನ್ ರತ್ನನ್ ಮೈ ಕೈನ ಮುಟ್ಕೊಂಡಿರ್ಬೋದು. ಓ ಡಾಕ್ಟ್ರ, ನಿನ್ಗೆ ದುಡ್ಡು ತಾನೇ ಬೇಕು, ನಾನು ಕೊಡ್ತೀನಿ ಇರು.
ಅಣ್ಣ, ನಮ್ಮ ಅಪ್ಪಂತ 3000 ಇಸ್ಕೊಂಡು 3 ವರ್ಷ ಆಗದೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ತಟಾಯ್ಸನೇ ಇದೀಯ. ಅಂತದ್ರಲ್ಲಿ ಅವಳ ಪರವಾಗಿ ನೀ ಯಾಕಣ ಕೊಟ್ಟಿಯ ದುಡ್ಡು?
ಲೋ ಲೋ ಲೋ, ಅವಳು ನನ್ ಸೋದರತ್ತೆ ಮಗ್ಳು ಕಲ.
ಹತ್ತರಿಕೆಟ್ ಮೇಲೆ ಅವರೇ ಕಳ್. ಅವಳು ನಿನ್ಗೆ ಸೋದರತ್ತೆ ಮಗಳಾದ್ರೆ ಅವಳು ನಂಗೆ ಸೋದ್ರ ಮಾವನ್ ಮಗಳು. ಅವಳು ತಂಟೆಗೆ ನೀವು ಹೋಗ್ಬೇಡ.
ಲವ್ ಡಾಕ್ಟ್ರೆ, ಆ ಕಾಳಂ ಗುಡಿ ತಾವು ಈ ಪ್ಯಾಂಟ್ನ ಹಿಂಗ್ ಎತ್ಕೊಂಡು ಹಿಂಗೆ ಹಿಂಗೆ ನಡ್ಕೊಂಡು ಓಡಾಡ್ತಿದೆ. ನಿಮ್ಮಪ್ಪ ಅವ್ರವ್ರ ಕಾಲು ಹಿಡ್ದೆ ಲಂಚ ಕೊಟ್ಟು ನಿನ್ನ ಡಾಕ್ಟ್ರು ಮಾಡ್ದ.
ಅಣ್ಣ, ನೀನೇ ಮಹಾ ಗೊಣೆ ಸುರ್ಸ್ಕೊಂಡು ಅದೇ ಗೊಣೆ ಆ ಕಡೆ ಈ ಕಡೆ ಬಳ್ಕೊಂಡು ನಮ್ ಸ್ಕೂಲ್ ಮನೆ ಬೀದಿ ಸುತ್ತ ಸುತ್ತಿದ್ದೆ. ಅದು ಹುಚ್ಚಿನ ಸುತ್ತಂಗ್ ಸುತ್ತಿದ್ದಲ್ಲಣ್ಣ.
ಬೈ, ನಾನು ಕಜ್ಜಿನಾದ್ರಾಯು ಐತೀನಿ, ಉತ್ನಾಯಾದ್ರೂ ಐತೀನಿ, ನಿನ್ಗೆ ಯಾಕವೆಲ್ಲ? ರತ್ನ ನನ್ನವಳು.
ಇಲ್ಲ, ರತ್ನ ನನ್ನವಳು, ಅವಳ ತಂಟ ನೀನ್ ಹೋಗ್ಬೇಡ.
ಲೇ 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 ಲೇ, ರತ್ನ ನನ್ನವಳು ಕಣಲೇ
ಏ ಇಲ್ಲ, ರತ್ನ ನನ್ನವಳು.
ಮಗನ, ರತ್ನ ನನ್ನವಳು ಕಣ. ರತ್ನ ಈ ಕಡೆಗೆ ಬಾರೆ,
ರತ್ನ ಈ ಕಡೆ ಬಾರೆ,
ರತ್ನ ನೀನ್ ಈ ಕಡೆಗೆ ಬಾರೆ ಲೇ,
ಈ ಕಡೆ ಬಾರೆ ನನ್ನ ರಸಗುಲ್ಲ.
ಅಲ್ಲ, ಒಳ್ಳೆ ಹಂದಿ ನಾಯಿಗಳ ತರ ಕಚ್ಚಾಡ್ತಾ ಇದೀರಲ್ಲ, ಏನ್ ಬಂದಿರೋದ್ ನಿಮ್ ದೊಡ್ಡ ರೋಗ ಅಂತ?
ಏಯ್ ಹಿಡ್ಕೋ, ಈ ಕಡೆ ಬಾ ರತ್ನ.
ಚಲ ಈ ಕಡೆಗೆ ಬಾರೆ.
ಏಯ್ ಸಾಕು ಬಿಡ್ಲ, ಅಮ್ಕ ಹಾಕ್ಬಿಟ್ಟಿದ್ಯಾ ಕೈಯ.
ನೋಡ್ರಪ್ಪ ನೋಡಿ,
ಹಾ.
ಒಂದು ಹೆಣ್ಣಾಯಿಗೆ ಎರಡು ಗಂಡಾಯಿಗಳು ಹೆಂಗ್ ಕಿತ್ತಾಡ್ತಾ ಕೂತವ.
ಲೇ ಮನ್ಮತ, ನಿಮ್ಮಪ್ಪ ಮುದಿ ಬಡ್ಡಿ ಮಗ ನಮ್ಮನ್ನ ನಾಯಿ ಅಂತಾನಲ್ಲ.
ಅನ್ಸ್ಕೋ, ಬೇಡ ಅಂದವ್ರು ಯಾರು?
ಲೇ ಕಮ್ಮಂಗಿ ನನ್ ಮಗನ, ನಿನ್ಗೂ ಸೇರ್ಸಿ ಉಗಿತಾ ಇರೋದ್ ಕಣಲ್ಲೇ ನಾಯಿ ಅಂತಲ್ಲ.
ಲೇ, ಬರೀ ನಾಯಿ ಎಲ್ಲ ಬಿಡತ್ತವ, ಕಂತ್ರಿ ಕಜ್ಜಿ ಕಚಡ ನಾಯಿಗಳು.
ಅಯ್ಯೋ ಮುಡಿ ಬಡ್ಡೈದ.
ಲೇ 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 ಮನ್,
ಏನಾಯ್ತು
ಲೇ ನೀನೇ ಅಲ್ವಯ್ಯ ನಾಯಿ ಅಂದದ್ದು?
ಲೋ? ಈ ತರ ಡೈಲಾಗ್ನ ರಾತ್ರಿ ವಿಲನ್ ಹೇಳ್ತಿದ್ದ ನಮ್ಮ ನಾಟಕದಾಗ,
ಏನಂತ?
ಬೋ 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 ಅಂತ.
ಅಂದಾಗೆ ನೀನು ನನ್ನ ಪಾಲ್ಗೆ ಬಂದಲ್ಲಪ್ಪ ವಿಲನಾಗೆ. ಸರಿ, ನಾನಿನ್ ಬರ್ಲಾ? ರತ್ನ ಬೈಲೆ.
ಆ?
ಅಪ್ಪ ಮಕ್ಳು ಇಬ್ರು ಡೇಂಜರ್ ಬಡ್ಡಿ ಮಕ್ಳು.
ಕೇಳಿಸ್ಕಲ್ಲ ಹೋಗಿ.
ಮಗ ವಾತಿಕೆ ಆದ್ರೆ
ಅಪ್ಪ ಅಯ್ಯಪ್ಪ.
ಅಪ್ಪ ಕಪ್ಪೆ ನನ್ ಮಗ. ನೀನು ಹುಷಾರಾಗಿ ಮನೆಗೆ ಸೇರ್ಕೊಬಿಡು. ಬರ್ಲೆ, ಬಾಯ್ ಬಾಯ್.
ಹೋಯ್ತಾರಪ್ಪ. ಗೋವಿಂದ.
ಕಾಪೆ ಪುಡೆ ಕಾಪೆ ಪುಡೆ.
ಏಯ್ ಏನಿದ್ರು?
ಲೇ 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 ಮಗನೇ, ನಿಂತ್ಕೊಳ ಲೋ ಮನ್ಮಥ, ಹೋಗಿ ಹಿಡ್ಕೊಳ.
ಹಿಡ್ಕಂದ್ಯಪ್ಪ,
ಅಯ್ಯಾಗ ಬಡ್ಡಿ ಐದ್ನ ಹಿಡ್ಕಳ ಅಂದ್ರೆ ನನ್ನ ಹಿಡ್ಕತಾ ಇದೀಯ?
ಅವನ್ ಯಾಕಪ್ಪ ಹಿಡ್ಕೋಬೇಕು?
ಬಡ್ಡಿಗೆ ದುಡ್ಡು ಕೊಡ್ಬೇಕನೋ.
ಏ ಅಪ್ಪ, ಕೊಡ್ತಾನ್ ಬಿಡಪ್ಪ, ಅದಕ್ಕೆ ಯಾಕೆ ಬಡ್ಕಂದಿಯ? BP sugar ಜಾಸ್ತಿ ಆಗ್ಬಿಡ್ತದೆ, ಕೂಲಾಗಿರು.
ಕೊಡ್ತಾನೆ ಕೊಡ್ತಾನೆ. ನಿನ್ ಕೈಗೆ ಪ್ಲಾಸ್ಟಿಕ್ ಚೊಂಬ, ಹೆಂಗ ನೀರಿಲ್ಲ, ಬೆಳಗ್ಗೆ ಎದ್ದು ಕಾಲು ಚೀಲ ತಗೊಂಡ್ ಹೋಗುವ. ಅಲ್ಲ ಕಲ್ಲ, 3 ವರ್ಷ ಆಯ್ತು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತವನ, ಅಂದ್ರೆ ಕೊಡ್ತಾನೆ ಅಂತಲ್ಲ. ಲೇ ಮಿಟುಗ್ಲಾಡಿ, ನೀ ಏನ್ ಹಿಂಗ್ ನೋಡ್ತಾ ಇದ್ದೆ ಕಣ್ಣು ಹತ್ತಕ್ಕೆ ಬಿಟ್ಕೊಂಡು? ನಮ್ಮ ರೈತರು ಬೆಳಗಾಗ ನಿದ್ದೆ ಮಾಡ್ಬೇಕಾ ಬೇಡವಾ? ನಿನ್ಗೂ ಹೇಳ್ತಾ ಇರೋದು, ನನ್ಗೆ ಇತ್ತೀಚೆಗೆ ದುಡ್ಡು ತೊಂದರೆ ಆಗದೆ, ಅಷ್ಟು ಬಡ್ಡಿ ಎಲ್ಲ ಕೊಟ್ಬಿಡ,
ಮುಂದ್ಲದ್ ಕೊಡ್ಲಾ ಹಿಂದ್ಲದ್ ಕೊಡ್ಲಾ?
ಏಳು ಸೇರ್ಸ್ಕೊಡು,
ಅಲ್ಲ, ಹಿಂದದ್ ಬಡ್ಡಿ ಬೇರೆ ಕೊಡ್ಬೇಕಾಗಿತ್ತಲ್ಲ, ಅದು ಸೇರ್ಸ್ಬಿಟ್ ಕೊಡ್ಲಾ ಇಲ್ಲ ಈಗ ಇಸ್ಕೊಂಡಲ್ಲ ಮೊನ್ನೆ ಅದ್ರ ಬಡ್ಡಿ ಕೊಡ್ಲಾ ಅಂತ ಕೇಳ್ದೆ.
ಎಲ್ಲಾನು ಕೊಡ್ತೀಯ, ಹಸ್ವಾಗೆ ಕೊಟ್ಬಿಡು.
ಗುಡ್ಡೆ ಮಾಂಸ ಚೆನ್ನಾಗೈತಾ?
ಆ ಉಂಡೆ ಕೋಳಿ ತಿಂತಾ ಇದ್ರೆ ಹೆಂಗಿದೆ ನೋಡಿದ್ಯಾ?
ಹಾ, ಅದು ಏನ್ ಗೊತ್ತಾ ಬಂಗಾರಪ್ಪರೇ, ಇವತ್ತಿಲ್ಲ ನಾಳೆ ಕೊಡ್ತೀನಿ ಬಿಡಿ.
ಆಗೋದಿಲ್ಲ ಕಣಮ್ಮಿ, ನನ್ಗೆ ಇವತ್ತೇ ಈಗ್ಲೇ ಬೇಕೇ ಬೇಕು.
ಹ್ಮ್.
ಏ ಅಪ್ಪ, ಪಾಪ ಹುಡ್ಗಿ ನಿಧಾನ ಕೊಡ್ತಾಳೆ, ತಡ್ಕಪ್ಪ.
ಬಡ್ಡಿ ಐದ್ನ, ನೀನು ಹುಟ್ಬೇಕಾದ್ರೆ ಗೊಮಟೇಶ್ವರಂಗೆ ಅರ್ಕೆ ಮಾಡ್ಕೊಂಡಿದ್ದೆ, ನಿನ್ಗೊಂದ್ ಚಡ್ಡಿ ಹೊಲಿಸ್ತೀನಿ ಅಂತ.
ಏನಂತ ಅಪ್ಪ? ಹೊಲ್ಸು ದೋಸ್ತಿ ಹೊಸಿ ಮಂದಾಗಿರ್ನ ಹೊಲ್ಸು.
ಯಾಕೆ ಆತನು ಮನ ಮಾಡು ಮಾನ್ ಮಾಡಿದ್ಯಾ?
ಬಿಸ್ಲಲ್ವಪ್ಪ, ಬ್ಯಾಸ್ಗೆಗೆ ಹರಿದೋಯ್ತದೆ.
ಅಯ್ಯೋ ಬಡ್ಡಿ ಮಗನ, ಆನೆ ಹೊಟ್ಟೆಲಿ ಸೂಲಂಗಿ ಹುಟ್ಟಂಗ್ ಉಟ್ಬಿಟ್ಟೆಲ್ಲೋ. ಅಲ್ಲ ನೋಡ್ರಪ್ಪ, ಇವನ್ ಹುಡ್ಗಿ ಅಂತೆ, ನಿಧಾನಕ್ಕೆ ಇವನ್ಗೆ ಏರ್ಸ್ತಾಳಂತೆ, ಇವಳು ಹೆಂಗೆ ಏರಿಸ್ತಾಳೆ ಅಂತ ಏರ್ಸ್ಕತ್ತಾರ ನನಗ್ ಗೊತ್ತು. ಇವತ್ತು ಏರಿಸ್ತೀನಿ, ನಾಳೆ ಏರಿಸ್ತೀನಿ, ನಾಳೆ ಕೊಡ್ತೀನಿ ಅಂತ ಕೊಡ್ತಾನೆ ಇಲ್ಲ.
ಪೌ, ನಾಳೆ ನಾನೇ ಖುದ್ದಾಗಿ ಹೋಗಿ ಈಸ್ಕ ಬರ್ತೀನಿ. ನಿನ್ನ ಅಡಿಯಪ್ಪ ಮನ್ಗ.
ಲೇ ಲೇ ಇಲ್ಲ ಆಯ್ತು. ಲೇ ರತ್ನ, ನನ್ ಮಗುನ್ ಮುಖ ನೋಡ್ಕೊಂಡು ಬಿಡ್ತಾ ಇದೀನಿ ನೋಡು, ಬಡ್ಡಿ ಮಗ ಹೆಂಗಿದಾನೋ ಎರಡು ಒಂದೇ ಜೆರಾಕ್ಸು.
ಏಯ್, ಇನ್ನ ಮೂರು ಅವೇಕಲ್ಲ ಮುಚ್ಕೊಂಡ್ ನಡಿಲ.
ಏ ನಿನ್ ತಳ್ಕು ಬಳಕು ನಂತವ್ ಬೇಡ, ಅಸ್ಲು ಬಡ್ಡಿ ಏನಾರ ಕೊಡ್ದೆ ಹೋದ್ರೆ ನಾಳೆ ಒತ್ತರಕ್ ಮೊಟ್ಟೆ ಮಾರಕ್ ಬತ್ತಿಯಲ್ಲ, ಬುಟ್ಟಿ ಹೋದ್ರು ಬಿಡ್ತೀನಿ.
ಹಾ, ಇಲ್ಲಪ್ಪ. ಹಾ,
ಲೋ ಮನ್ಮಥ, ಅದಕ್ಕಾಗೆ ಎಲ್ಲ ಲೆಕ್ಕ ಹಾಕೊಂಡು ಈಸ್ಕಬ.
ನಡಿಯಪ್ಪ, ಆಯ್ತು, ಈಸ್ಕೊಬತ್ತೀನಿ. ಆಯ್ತು. ಸರಿ.
ಆಮೇಲೆ ಕೊಟ್ಲು ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿಯ.
ಆಯ್ತು. ಸರಿಯಪ್ಪ.
ಮ್ಯಾದ ಚಿಕನ್ ಅಂಗಡಿಯಿಂದ ಎಲ್ಲಿದ್ದಾನೋ, 500 ರೂಪಾಯಿ ಬೇರೆ ದುಡ್ಡು ಇಸ್ಕೊಂಡಿದ್ದ. ಏ ಅಲ್ಲೇ ಅಲ್ಲೇ ಅಲ್ಲ ಚಿಕನ್ ಅಂಗಡಿ ಇದ್ದ, ನಿಂತ್ಕೊ ಬರ್ತೀನಿ ಮಗನೇ.
ಬಂಗಾರಪ್ಪರೇ, ಬಂಗಾರಪ್ಪರೇ, ನಿಮ್ದು ಉದ್ದದ್ ಬಿಟ್ಟೋಯ್ತಾ ಇದ್ದೀರಾ?
ಅಯ್ಯೋ ನಂದು ಬೇರೆ ಕಣ್. ಅಯ್ಯೋ ಮುಂದ್ಲು ಮನೆ ಶಾರದಾ ಮುಂದು ಚಿಕ್ಕಿದ ಸತೀಶಂದು ಬೈತಾರೆ ತಡಿಯವಾ.
ಲೋ ಮನ್ಮತ, ನಂಗೆ ಯಾಕೋ ನಿಮ್ಮ ಅಪ್ಪಯ್ಯನ ಮೇಲೆ ಅನುಮಾನ ಕಲ.
ಹೇಳಿ.
ಯಾವಾಗ ನೋಡಿದ್ರು ಪಕ್ಕದೊಲಕ್ಕೆ ನೀರ್ ಬುಡಕ್ ಹೋಯ್ತೀನಿ, ನೀರ್ ಬುಡಕ್ ಹೋಯ್ತೀನಿ ಅಂತ ಇರ್ತಾನಲ್ಲ, ನಿಜವಾಗ್ಲೂ ನೀರ್ ಬುಡಕ್ಕೆ ಹೋಯ್ತಾನ ಇಲ್ಲ ಗದ್ದೆಲ್ ನೀರ್ ಕಟ್ಟಕ್ ಹೋಯ್ತಾನ?
ಎಲ್ಗಾರ ಕಟ್ಕೋಲಿ ರತ್ನ, ಅವನ್ ಕಟ್ಕ ನನ್ಗೇನು ಈಗ?
ಆ. ಆ. ನಿನ್ ಜೊತೆ ಇನ್ನೊಂದ್ ಬಿತ್ತನೆ ಎಲ್ಲಿ ಶುರು ಮಾಡ್ಬಿಡ್ತಾನೋ ಅಂತ ಹೇಳ್ದೆ ಅಷ್ಟೇ.
ಎಲ್ಲಾರು ಮಾಡ್ಕೊಳ್ಳಿ ಬಾ ರತ್ನ.
ಆ.
ರತ್ನ, ನಮ್ಮಪ್ಪ ಬೋದ ಅಂತ ತಪ್ಪು ತಿಳ್ಕೊಬೇಡ.
ಹ್ಮ್. ಇಲ್ಲಪ್ಪ.
ನೋಡ್ ರತ್ನ, ನಮ್ಮಪ್ಪನ್ಗೆ ನಾನೊಬ್ನೇ ಮಗ.
ಹ್ಮ್. ಹೌದೌದು.
ಬೇಕಾದಷ್ಟು ಹಣ ಆಸ್ತಿ ಸಂಪಾದನೆ ಮಾಡಿ ಮಡ್ಗವ್ನೆ.
ಅದಕ್ಕೆ ತಾನೇ ನಿಮ್ ಹಿಂದೆ ಬಿದ್ದಿರೋ ಮುಂಡೆ ನಾನು.
ನೀನು ನನ್ನ ಮದ್ವೆ ಆಗು.
ಆ.
ನೀನು ನನ್ನ ಮದ್ವೆ ಆದ್ರೆ ಈ ದೊಡ್ಡ ಸಂಖ್ಯೆನ ಬೀದಿಲಿ ನಾನೇ ರಾಜ, ನೀನೇ ರಾಣಿ.
ಹ್ಮ್. ಆ.
ಏನಂತೀಯ ನನ್ ಡಾರ್ಲಿ?
ಅಯ್ಯೋ ನನ್ನ ಮನ್ಮಥ ರಾಜ, ನೀನೇ ನನ್ನ ಗಂಡ, ನಾನೇ ನಿನ್ ಹೆಂಡ್ತಿ, ಇಬ್ರು.
ಆ ರತ್ನ, ಕೊಡು ಕೈನ.
ಏ ಇರ್ಲ, ಏನ್ ಕೊಡ್ನ ಕೈಯಂದ ಏನ್ ಕೊಟ್ಬಿಡ್ಬೇಕು ಇವನ್ಗೆ. ನಾವಿಬ್ರು ಪ್ರೇಮ ಪಕ್ಷಿಗಳ ತರ ಹಾರಾಡೋಣ. ಆಕಪ್ಪ.